ಎಲ್ಲ ಪ್ರಿಯ ವೀಕ್ಷಕರಿಗೆ ಸ್ವಾಗತ. ಇವತ್ತು ನಾನು ಮಲಾವಿ ಮತ್ತು ಮೊಜಾಂಬಿಕ್ ಇದರ ಬಾರ್ಡರ್ನಲ್ಲಿ ಇದ್ದೀನಿ. ಈ ಒಂದು ರಸ್ತೆ ಈ ಎರಡು ದೇಶಗಳನ್ನ ಬೇರೆ ಮಾಡುತ್ತೆ. ಆ ಒಂದು ಸ್ಥಳದಲ್ಲಿ ಈಗ ನಾನು ಸಾಗ್ತಾ ಇದ್ದೀನಿ. ವಿಶೇಷತೆ ಅಂತ ಹೇಳಿದ್ರೆ, ನನ್ನ ಎಡಗಡೆಯಲ್ಲಿ ನೀವು ನೋಡ್ತಾ ಇರ್ಬೋದು, ವಿಡಿ ವಿಡಿಯೋದಲ್ಲಿ ನೋಡಿದ್ರೆ ಎಡಗಡೆಯಲ್ಲಿ ಮಲಾವಿ, ಬಲಗಡೆಯಲ್ಲಿ ಮೊಜಾಂಬಿಕ್. ಇದೊಂದು ಸಂಧಿಸುವಂತಹ ಒಂದು ಸ್ಥಳ, ವಿಶೇಷ ವಿಶೇಷವಾದಂತಹ ಒಂದು ಸ್ಥಳ. ಆದ್ದರಿಂದ ಇಲ್ಲಿ ಸಾಕಷ್ಟು ವಿಭಜನೆ ಆಗುವಂತಹ ಒಂದು ಪರಿಸ್ಥಿತಿಯನ್ನು ನೀವು ಕಾಣ್ಬೋದು. ಇಲ್ಲಿ ಕಾಂಪೌಂಡ್ ನಿರ್ಮಿಸಿದ್ದಾರೆ. ಕಾಂಪೌಂಡಿಂದ ಆ ಕಡೆ ಆದರೆ ಮೊಜಾಂಬಿಕ್ ದೇಶ, ಈ ಕಡೆಗೆ ಮಲಾವಿ ದೇಶ. ಜನರು ಅನ್ಯೋನ್ಯತೆಯಿಂದ ಇದ್ದಾರೆ. ಇಬ್ಬರು ಕೂಡ ಎಲ್ಲ ಕಡೆ ಎರಡು ಕಡೆಯಿಂದ ಭಾಷೆ ಭಾಷೆ ಮಾತನಾಡ್ತಾರೆ. ಅದು ಒಂದು ಅವ್ರದ್ದು ವಿಶೇಷತೆ ವಿಶೇಷತೆ. ಆದರೆ ಇದರಲ್ಲಿ ಒಂದು ವಿಶೇಷತೆ ಇನ್ನೊಂದು ಅಂತ ಹೇಳಿದ್ರೆ, ಬಲಗಡೆಯಲ್ಲಿ ಇರುವಂತಹ ಈ ಮೊಜಾಂಬಿಕಲ್ಲಿ ವಾ ವ್ಯಾಪಾರ ಮಾಡುವಂಥವರಿಗೆ ಸುಲಭ. ಸುಮಾರು ವಸ್ತುಗಳನ್ನ ಅಲ್ಲಿಂದ ತಂದು ಈ ಬಾರ್ಡರ್ಗಳಲ್ಲಿ ಮಾರ್ತಾರೆ. ಈ ಮಾರಿದಂತಹ ಈ ಈ ವಸ್ತುಗಳು ಅತಿ ಹೆಚ್ಚು ಬೆಲೆಯುವಂಥದ್ದೇನಿಲ್ಲ, ಚೀಪಾಗಿ ಸಿಗುತ್ತೆ ಅಂತ ಹೇಳಿ ಇಲ್ಲಿನ ಜನರು ಹೇಳ್ತಾರೆ. ಅದೇ ಒಂದು ವಿಶೇಷತೆ. ಅದು ಇದನ್ನು ನೋಡುವಾಗ ತುಂಬ ಖುಷಿ ಅನ್ನಿಸ್ತು. ಈ ವಿಶೇಷವಾದಂತಹ ಒಂದು ಸಂದರ್ಭವನ್ನು ನಿಮ್ಮೆಲ್ಲರಿಗೂ ಕೂಡ ಹಂಚ್ಕೊಳ್ಳೋಣ ಅಂತ ಹೇಳಿ ಅನ್ನಿಸ್ತು. ಆದ್ದರಿಂದ ನಾನು ಈ ಒಂದು ಮಲಾವಿ ಮತ್ತು ಮೊಜಾಂಬಿಕ್ ಎರಡು ದೇಶಗಳ ಒಂದು ಬಾರ್ಡರನ್ನು ನಿಮ್ಮ ಜೊತೆಯಲ್ಲಿ ಹಂಚಿಕೊಳ್ಳುವಂಥ ಅವಕಾಶ. ಎಲ್ರಿಗೂ ಶುಭವಾಗಲಿ. ಅದೇ ರೀತಿ ಇದೇ ರೀತಿ ವಿಡಿಯೋಗಳನ್ನ ನೋಡ್ತಾ ಇರಿ ಹಾಗೂ ಈ ಒಂದು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ.